ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ನೀನಿವತ್ತು ಮನೆಗೆ ಬಾರೆ ಹೆಂಡ್ತಿ, ಆಮೇಲೆ ನಿನಗಿದೆ. ನಾನು ಅಷ್ಟೆಲ್ಲ ಕರೆದ್ರೂ ನನ್ನೊಂದಿಗೆ ಬರಲಿಲ್ಲ ಅಲ್ವಾ? ಹಾಗಾದರೆ ನನಗಿಂತ ಆ ಹೀರೋನೇ ಹೆಚ್ಚಾಗಿ ಹೋದ್ನ ನಿನಗೆ? ಏನೋ ಕೋಪದಲ್ಲಿ ಎರಡು ಮಾತಾಡಿ ನಡು ರಸ್ತೆಯಲ್ಲಿ ಇಳಿಸಿದರೆ ನಿನ್ನನ್ನು ಬಿಟ್ಟು ಒಬ್ಬನೇ ಮನೆಗೆ ಬಂದು ಬಿಟ್ನ ನಾನು? ನಿನಗೋಸ್ಕರ 10 ನಿಮಿಷಕ್ಕೆಲ್ಲ ವಾಪಸ್ ಬರಲಿಲ್ವಾ? ನನಗಾಗಿ ಕಾಯದೆ ಅವನ ಜೊತೆ ಬರ್ತಾ ಇದೆಯಲ್ಲ, ಅದರ ಬದಲು ಬೇರೆ ವೆಹಿಕಲ್ನಲ್ಲಿ ಬಂದರೂ ನನಗೆ ಇಷ್ಟು ಕೋಪ ಬರ್ತಾ ಇರಲಿಲ್ಲ ಎಂದೆಲ್ಲ ತನ್ನಲ್ಲೇ ಮಾತನಾಡುತ್ತಾ ಅವಳ ಮೇಲೆ ಕೋಪ ತೋರುತ್ತಿದ್ದ ಹುಡುಗ ಹಾಗೆ ಅವಳಿಗೆ ಬೈಯುತ್ತಲೇ ಅರ್ಧ ಗಂಟೆ ಕಳೆದು, ಇವಳ್ಯಾಕೆ ಇಷ್ಟು ಹೊತ್ತಾದರೂ ಬರಲಿಲ್ಲ? 10 ನಿಮಿಷದ ದಾರಿಯಷ್ಟೇ, ಆದರೂ ಇಷ್ಟು ಹೊತ್ತಾದರೂ ಬರಲಿಲ್ಲ ಎಂದು ಚಡಪಡಿಸುತ್ತಲೇ ತನ್ನ ಹೆಂಡತಿಗೆ ಕಾಲ್ ಮಾಡುತ್ತಾನೆ. ಯಾವಾಗ ಅವನ ಹೆಂಡತಿ ತನ್ನ ಕರೆ ಸ್ವೀಕರಿಸಲಿಲ್ಲವೋ ಆಗ ಕೇಡಿ ಹುಡುಗನ ಚಡಪಡಿಕೆ ಹೆಚ್ಚಾಗಿ ಹೋಗಿತ್ತು. ಇವಳ್ಯಾಕೆ ನನ್ನ ಕಾಲ್ ಪಿಕ್ ಮಾಡ್ತಾ ಇಲ್ಲ? ಅಲ್ಲಿಂದ ಇಲ್ಲಿಗೆ ಬರುವುದಕ್ಕೆ ಅರ್ಧ ಗಂಟೆ ಬೇಕಾ ಎಂದು ಮತ್ತೆ ತನ್ನಲ್ಲೇ ಪ್ರಶ್ನಿಸಿದ ಶೌರ್ಯ ಕರೆ ಮಾಡುವುದನ್ನು ಮಾತ್ರ ನಿಲ್ಲಿಸಲಿಲ್ಲ. ಪಿಕ್ ಅಪ್ the phone ಹೆಂಡತಿ, ಪಿಕ್ ಅಪ್ the phone ಎನ್ನುತ್ತಲೇ ಮತ್ತೆ ಮತ್ತೆ ಕಾಲ್ ಮಾಡುತ್ತಲೇ ಇದ್ದ ಶೌರ್ಯ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುತ್ತಲೇ ಇದ್ದಾನೆ. ಆದರೂ ಅವಳು ಮಾತ್ರ ಕರೆ ಸ್ವೀಕರಿಸುತ್ತಿಲ್ಲ. 11:30ವರೆಗೂ ನಿರಂತರವಾಗಿ ಅವಳ ನಂಬರ್ಗೆ ಕರೆ ಮಾಡುತ್ತಲೇ ಇದ್ದ ಶೌರ್ಯ. ಆದರೆ 11:30ಯ ನಂತರ ಅವಳ ಫೋನ್ ಸ್ವಿಚ್ ಆಫ್ ಆಗಿ ಹೋಗುತ್ತೆ. ಈಗಂತೂ ಅವನ ಚಡಪಡಿಕೆಯ ಗಡಿ 100ನ್ನೇ ದಾಟಿ ಹೋಗಿತ್ತು. ಬೇಕು ಅಂತಲೇ ನನ್ನನ್ನು ಆಟವಾಡಿಸುತ್ತಿದ್ದಾಳ ಇವಳು ಗೊತ್ತಿಲ್ವಲ್ಲ, ಇದುವರೆಗೂ ಚೆನ್ನಾಗೇ ಇದ್ದ ಫೋನ್ ಈಗ ಯಾಕೆ ಸ್ವಿಚ್ ಆಫ್ ಆಗಿ ಹೋಯಿತು ಎಂದು ಮತ್ತೆ ಮತ್ತೆ ಕರೆ ಮಾಡುತ್ತಲೇ ತನ್ನ ಕಾರ್ ಸ್ಟಾರ್ಟ್ ಮಾಡಿ ಬಂದ ದಾರಿಯಲ್ಲೇ ವಾಪಸ್ ಹೋಗುವ ಶೌರ್ಯ ದಾರಿ ಪೂರ್ತಿಯಾಗಿ ಅವಳನ್ನು ಹುಡುಕುತ್ತಾನೆ. ಅಲ್ಲೆಲ್ಲೂ ಅವಳ ಸುಳಿವು ಕಾಣದಾದಾಗ ಅವನು ಮೊದಲು ಹೋಗಿದ್ದೇ ಪಾರ್ಟಿ ನಡೆದ ಸ್ಥಳಕ್ಕೆ. ಆಗ ಸಮಯ 12ನ್ನು ಸಮೀಪಿಸುತ್ತಿದ್ದರೂ ಒಂದಷ್ಟು ಜನ ಇನ್ನೂ ಪಾರ್ಟಿಯ ಅಮಲಿನಲ್ಲಿಯೇ ಇದ್ದರು. ನಿಂತಲ್ಲೇ ನಿಂತು ಸುತ್ತಲೂ ಗಮನಿಸಿದ ಶೌರ್ಯ ಅಲ್ಲಿಯೂ ತನ್ನ ಹೆಂಡತಿಯ ಸುಳಿವಿಲ್ಲ ಎಂದಾದಾಗ ಮತ್ತೊಮ್ಮೆ ಬಂದ ದಾರಿಯಲ್ಲೇ ವಾಪಸ್ ಬರುತ್ತಾ ಅವಳನ್ನೇ ಹುಡುಕುತ್ತಾನೆ. ಈ ಬಾರಿ ಅಡ್ಡ ರಸ್ತೆಯನ್ನು ಸಹ ಬಿಡದವನು ಎಲ್ಲ ಕಡೆ ಹುಡುಕಿ ಕೊನೆಯದಾಗಿ ಹೀರೋ ಸಾಮ್ರಾಟ್ನ ಮನೆಯ ಕಡೆ ಕಾರು ತಿರುಗಿಸುತ್ತಾನೆ. ಆದರೆ ಇತ್ತ ತನ್ನ ಅಚ್ಚನ ಮನೆಯಲ್ಲಿ ಅಂದರೆ ಕ್ವಾರ್ಟರ್ಸ್ಗೆ ಬಂದಿರುವ ಐಕ್ಯ ತನ್ನಮ್ಮ ಮಾಡಿದ್ದ ಮೀನು ಸಾರನ್ನು ಖಾಲಿ ಮಾಡುವುದರಲ್ಲಿ ಫುಲ್ ಬ್ಯುಸಿಯಾಗಿದ್ದಾಳೆ. ಸಂಜೆ ಶೂಟಿಂಗ್ ಮುಗಿಸಿಕೊಂಡು ಬಂದವಳಿಗೆ ಏನನ್ನು ತಿನ್ನಲು ಕುಡಿಯಲು ಬಿಡಲಿಲ್ಲ ಸೈಕೋ. ಅವಸರ ಮಾಡುತ್ತಾ ಪಾರ್ಟಿಗೆ ಕರೆದುಕೊಂಡು ಹೋದ. ಆದರೆ ಆ ಪಾರ್ಟಿಯಲ್ಲಿ ಕೂಡ ಒಂದು ಪುಟ್ಟ ಗ್ಲಾಸ್ನಲ್ಲಿ ಜ್ಯೂಸ್ ಕುಡಿದಿದ್ದು ಅಷ್ಟೇ. ಅದರ ಹೊರತಾಗಿ ಹೊಟ್ಟೆ ಪೂರ್ತಿ ಖಾಲಿ ಇದೆ. ಅಲ್ಲಿಯೇ ಊಟ ಮಾಡೋಣ ಅಂದರೂ ಮೊದಲು ಮನೆಗೆ ಹೋಗೋಣ ಬಾ ಅಂತ ಹೇಳಿ ಅರ್ಧ ದಾರಿಯಲ್ಲಿ ಬಿಟ್ಟು ಹೋಗ್ತೀಯ ಕೇಡಿ ಬಡ್ಡೆದೆ. ಇದು ಸೇರಿ ಎರಡನೇ ಸಲ ನೀನು ಹೀಗೆ ಮಾಡಿದ್ದು. ಮೊದಲ ಸಲವಾದರೂ ಸುಮ್ಮನಾದೆ, ಯಾಕಂದರೆ ಆಗ ನೀನು ಹಗಲು ಹೊತ್ತಿನಲ್ಲಿ ನನ್ನನ್ನು ಬಿಟ್ಟು ಬಂದೆ. ಆದರೆ ಇವತ್ತು ಮಾತ್ರ ನಾನು ಸುಮ್ಮನಾಗಲ್ಲ ಕೇಡಿ. ನೀನು ಸೈಕೋ ಅಂತ ಗೊತ್ತಿದ್ದು ಗೊತ್ತಿದ್ದು ನಿನ್ನೊಂದಿಗೆ ಪಾರ್ಟಿಗೆ ಬಂದಿದ್ದು ನನ್ನದೇ ತಪ್ಪು.
ಆ ತಪ್ಪಿಗೆ ನೀನು ಇಷ್ಟು ದೊಡ್ಡ ಶಿಕ್ಷೆ ಕೊಟ್ಟಿಯಲ್ಲ, ಇನ್ಯಾವತ್ತೂ ನೀನು ನನ್ನನ್ನು ಪಾರ್ಟಿಗೆ ಕರಿಬಾರ್ದು. ಅದಕ್ಕೆ ನಾನು ಕೂಡ ನಿನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದೀನಿ, ಅನುಭವಿಸು ಮಗನೇ. ಆಹಾ ಮಳ್ಳ, ಜೊತೆಯಲ್ಲಿದ್ದಾಗ ಇಳಿದು ಹೋಗು, ನನ್ನ ಕಾರಿನಿಂದ ಇಳಿ ಎಂದು ಬಲವಂತ ಮಾಡಿ ಇಳಿಸಿದವನು ನೀನೇ. ಈಗ ಮತ್ತೆ ಮತ್ತೆ ನನಗೆ ಕಾಲ್ ಮಾಡ್ತಾ ಇದೀಯಾ? ಇಷ್ಟು ಹೊತ್ತಾದರೂ ಮನೆಗೆ ಬರಲಿಲ್ವಲ್ಲ, ಮತ್ತೆಲ್ಲಿಗೆ ಹೋಗಿದ್ದಾಳೆ ಎನ್ನುವ ಕಾಳಜಿಯಲ್ಲಿ ಕಾಲ್ ಮಾಡ್ತಾ ಇದ್ದಾನೋ ಅಥವಾ ಇವಳು ಈಗ ಬಂದಿದ್ರೆ ಚೆನ್ನಾಗಿ ಜಗಳ ಮಾಡಬಹುದು ಅಂತ ಮತ್ತೆ ಮತ್ತೆ ಕಾಲ್ ಮಾಡ್ತಾ ಇದ್ದಾನೋ ಗೊತ್ತಿಲ್ಲ. ಏನಾದರೂ ಆಗಲಿ, ನಾನಂತೂ ಇವನ ಕಾಲನ್ನು ಪಿಕ್ ಮಾಡಲ್ಲ, ಹಾಗೆ ಇವನ ಮನೆಗೂ ಕೂಡ ಹೋಗುವುದಿಲ್ಲ. ಒಳ್ಳೆ ಮೆಂಟಲ್ ಗಿರಾಕಿಯ ಸಹವಾಸ ಆಯಿತು ನನಗೆ. ಬರಲ್ಲ ಅಂದರೂ ಹಠ ಮಾಡಿ ಕರ್ಕೊಂಡು ಹೋಗೋದು, ಆಮೇಲೆ ಈ ರೀತಿ ಮಾಡೋದು ಎಂದು ಮಾತನಾಡುತ್ತಲೇ ತಟ್ಟೆ ಖಾಲಿ ಮಾಡಿದ ಹೆಣ್ಣು ಶೌರ್ಯ ಮತ್ತೆ ಕರೆ ಮಾಡುವಾಗ ಫೋನನ್ನು ಸ್ವಿಚ್ ಆಫ್ ಮಾಡಿ ಮಲಗಲು ಹೋಗುವಾಗ ಅವಳ ಬಳಿ ಬರುವ ಮಾಲತಿ, ಅಚ್ಚುಕುಟ್ಟಿ, ನಿನ್ನ ಗಂಡ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ತಾ ಇದ್ದಾನೆ ತಾನೇ ಎಂದಾಗ, ಈ ಅನುಮಾನ ಯಾಕೆ ಬಂತಮ್ಮ, ಅವರು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ತಾರೆ. ಇವತ್ತು ಪಾರ್ಟಿಗೂ ಒಟ್ಟಿಗೆ ಹೋಗಿದ್ವಿ. ಈಗ ಅವರೇ ನನ್ನನ್ನು ಇಲ್ಲಿ ಬಿಟ್ಟು ಹೋಗಿದ್ದು. ಅವರು ಬೇರೆ ರಾಜ್ಯಕ್ಕೆ ಬಿಸ್ನೆಸ್ಗಾಗಿ ಹೋಗಿದ್ದಾರೆ. ಅಷ್ಟು ದೊಡ್ಡ ಮನೆಯಲ್ಲಿ ನಾನೊಬ್ಬಳೇ ಇರಬೇಕಲ್ಲ, ಅದಕ್ಕಾಗಿಯೇ ಅವರೇ ಇಲ್ಲಿಯವರೆಗೂ ಕರೆದುಕೊಂಡು ಬಂದರು. ಆದರೆ ಮನೆಯೊಳಗೆ ಬರುವಷ್ಟು ಪುರುಸೊತ್ತಿಲ್ಲ ಅವರಿಗೆ, ಅದಕ್ಕಾಗಿಯೇ ಅವಸರವಾಗಿ ಹೋದರು ಅಷ್ಟೇ. ನನ್ನನ್ನು ರಾಣಿಯ ಹಾಗೆ ನೋಡಿಕೊಳ್ತಾರೆ ನನ್ನ ಗಂಡ. ಅವರಿಗೋಸ್ಕರವೇ ನಾನು ಕೂಡ ಸಿನಿಮಾ ಮಾಡುತ್ತಿರುವುದು. ಹಾಗೆ ನಾಳೆ ಶೂಟಿಂಗ್ ಕೂಡ ಇಲ್ಲ, ನಾಳೆ ಪೂರ್ತಿ ಬೇರೆಯವರ ದೃಶ್ಯದ ಚಿತ್ರೀಕರಣ. ಹಾಗಾಗಿ ನನಗೆ ರಜೆ ಇದೆ. ನಾಳೆ ನಾವೆಲ್ಲ ಮನೆಯ ಮುಂದೆ ಪುಟ್ಟ ತರಕಾರಿ ತೋಟ ಮಾಡೋಣ, ಈಗ ಹೋಗಿ ಮಲಗು ಎಂದು ತನ್ನ ತಾಯಿಗೆ ಸಮಜಾಯಿಷಿ ಕೊಟ್ಟು ಅವರನ್ನು ನಂಬಿಸಿದ ಐಕ್ಯ ತನ್ನ ತಮ್ಮನ ರೂಮಿಗೆ ಹೋದರೆ ಅತ್ತ ಇವಳು ಕಾಣದೆ ಶೌರ್ಯ ಹುಡುಕಾಡದ ಜಾಗವಿಲ್ಲ. ಕೊನೆಗೂ ಅವನು ತನ್ನ ವೈರಿ ಹೀರೋ ಸಾಮ್ರಾಟ್ನ ಮನೆಗೂ ಬರುತ್ತಾನೆ. 12 ಗಂಟೆಯ ಹೊತ್ತಿನಲ್ಲಿ ಶೌರ್ಯ ತನ್ನ ಮನೆಯ ಬಾಗಿಲಿಗೆ ಬಂದಿರುವುದನ್ನು ಕಂಡು ಆಶ್ಚರ್ಯ ತೋರುವ ಸಾಮ್ರಾಟ್ ಅವನನ್ನು ಮನೆಯ ಒಳಗೆ ಕರೆದರೆ ಮನೆಯೊಳಗೋಗದ ಶೌರ್ಯ, ನಾನು ನಿನ್ನ ಹತ್ರ ಉಪಚಾರ ಮಾಡಿಸಿಕೊಳ್ಳಲು ಬಂದಿಲ್ಲ, ಹಾಗೆ ನನಗೆ ನಿನ್ನ ಉಪಚಾರದ ಅಗತ್ಯವಿಲ್ಲ, ನನಗೆ ನನ್ನ ಹೆಂಡತಿ ಎಲ್ಲಿ ಅಂತ ಹೇಳು ಸಾಕು ಎಂದು ಜೋರು ಮಾಡುತ್ತಾನೆ. ಮೊದಲು ಈ ಹೊತ್ತಿನಲ್ಲಿ ಶೌರ್ಯ ತನ್ನ ಮನೆಗೆ ಬಂದದ್ದನ್ನು ಕಂಡು ಆಶ್ಚರ್ಯ ತೋರಿದ ಸಾಮ್ರಾಟ್ ಈಗ ಅವನ ಪ್ರಶ್ನೆ ಕೇಳಿಯೂ ಆಶ್ಚರ್ಯ ತೋರಿದ್ದ. ನಿನ್ನ ಹೆಂಡತಿಯನ್ನು ಹುಡುಕಿಕೊಂಡು ಇಲ್ಲಿಯವರೆಗೂ ಬಂದಿದ್ದೀಯಾ ಶೌರ್ಯ? ಅವರನ್ನು ನಾನ್ಯಾಕೆ ನನ್ನ ಮನೆಗೆ ಕರೆದುಕೊಂಡು ಬರಲಿ ಎಂದು ಅವನು ಕೂಡ ಮರುಪ್ರಶ್ನೆ ಹಾಕಿದಾಗ, ನೋಡು ಸಾಮ್ರಾಟ್, ಒಳ್ಳೆಯ ರೀತಿಯಲ್ಲಿ ಹೇಳ್ತಾ ಇದ್ದೀನಿ, ನನ್ನ ಹೆಂಡತಿ ಎಲ್ಲಿ ಹೇಳು, ನೀನೇ ತಾನೇ ಅವಳನ್ನು ನಿನ್ನ ಕಾರಿನಲ್ಲಿ ಡ್ರಾಪ್ ಕೊಡ್ತೀನಿ ಅಂತ ಕೂರಿಸಿಕೊಂಡು ಬಂದವನು. ಅವಳು ಇನ್ನೂ ಮನೆಗೆ ಬಂದಿಲ್ಲ, ಅದಕ್ಕೆ ನಾನು ನಿನ್ನನ್ನೇ ಕೇಳ್ತಾ ಇದ್ದೀನಿ. ಇಷ್ಟು ಹೊತ್ತಾದರೂ ಅವಳು ಮನೆಗೆ ಬಂದಿಲ್ಲ, ಕಾಲ್ ಕೂಡ ಪಿಕ್ ಮಾಡುತ್ತಿಲ್ಲ. ಈಗ ನೋಡಿದರೆ ಅವಳ ಫೋನ್ ಸ್ವಿಚ್ ಆಫ್ ಆಗಿದೆ. ಅವಳಿಗೇನಾದರೂ ಅಪಾಯವಾದರೆ ನಾನಂತೂ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಸತ್ಯ ಹೇಳು, ನನ್ನ ಹೆಂಡತಿ ಎಲ್ಲಿ ಎನ್ನುವ ಶೌರ್ಯ ತನ್ನ ತಾಳ್ಮೆಗೆ ವಿದಾಯ ಹೇಳಿ ಅವನ ಕೊರಳಪಟ್ಟಿಗೆ ಕೈ ಹಾಕಿದರೆ, ನೋಡು ಶೌರ್ಯ, ಇದೆಲ್ಲ ಚೆನ್ನಾಗಿರೋದಿಲ್ಲ. ಏನೋ ನೀನು ನನ್ನ ಮಾಜಿ ಗೆಳೆಯ ಎನ್ನುವ ಸಲುವಾಗಿ ಇಷ್ಟು ತಾಳ್ಮೆಯಿಂದ ಮಾತನಾಡ್ತಾ ಇದ್ದೀನಿ. ನಾನು ಕೂಡ ತಾಳ್ಮೆ ಕಳೆದುಕೊಂಡ್ರೆ ನಿನ್ನಂತೆ ಜಗಳಕ್ಕೆ ನಿಲ್ಲಬಹುದು ಎನ್ನುವುದು ನಿನಗೂ ಕೂಡ ಚೆನ್ನಾಗಿ ಗೊತ್ತು.
ನಿನ್ನ ಹೆಂಡತಿ ನನ್ನ ಜೊತೆ ಬರಲಿಲ್ಲ. ನಿನ್ನ ಕಾರು ಮುಂದೆ ಹೋದ ನಂತರ ಒಂದೆರಡು ನಿಮಿಷಕ್ಕೆ ನನ್ನ ಕಾರನ್ನು ನಿಲ್ಲಿಸಲು ಹೇಳಿ, ನಾನು ಮೆಡಿಕಲ್ ಸ್ಟೋರ್ನಲ್ಲಿ ಏನನ್ನೋ ತೆಗೆದುಕೊಳ್ಬೇಕು ಸರ್, ಹಾಗಾಗಿ ನನ್ನನ್ನು ಇಲ್ಲಿಯೇ ನಿಲ್ಲಿಸಿಬಿಡಿ, ನಾನು ನನ್ನ ಗಂಡನಿಗೆ ಕಾಲ್ ಮಾಡಿ ಕರೆಸಿಕೊಳ್ತೀನಿ, ಮತ್ತೆ ಅವರ ಜೊತೆಯಲ್ಲೇ ಮನೆಗೆ ಹೋಗ್ತೀನಿ ಅಂತ ಹೇಳಿ ಅಲ್ಲಿಯೇ ಇಳಿದಳು. ಪರವಾಗಿಲ್ಲ ಮೇಡಮ್, ಅದೇನು ಬೇಕು ತೆಗೆದುಕೊಳ್ಳಿ, ನಾನೇ ನಿಮ್ಮನ್ನು ಕರೆದುಕೊಂಡು ಹೋಗ್ತೀನಿ ಅಂತ ಎಷ್ಟೇ ಬಲವಂತ ಮಾಡಿದರೂ ನಿನ್ನ ಹೆಂಡತಿ ಒಪ್ಪಲೇ ಇಲ್ಲ. ಬದಲಾಗಿ ನನ್ನ ಗಂಡನ ಜೊತೆಯೇ ಹೋಗ್ತೀನಿ ಅಂತ ಹಠ ಮಾಡಿ ಇಳಿದಳು. ಇನ್ನೇನು ಅವಳನ್ನು ಬಲವಂತವಾಗಿ ಎತ್ತಿಕೊಂಡು ಕಾರಿನಲ್ಲಿ ಕೂರಿಸಲು ಸಾಧ್ಯವಾ? ಅದಕ್ಕೆ ಅವಳನ್ನು ಇಳಿಸಿ ನನ್ನ ಪಾಡಿಗೆ ನಾನು ಮನೆಗೆ ಬಂದೆ. ನಿನಗಿನ್ನೂ ಅನುಮಾನವಿದ್ದರೆ ನನ್ನ ಮನೆಯ CCTV footage check ಮಾಡು. ನಿನ್ನ ಹೆಂಡತಿಯನ್ನು ಅಲ್ಲಿಯೇ ಇಳಿಸಿ 10 ನಿಮಿಷಕ್ಕೆಲ್ಲ ನಾನು ಸಹ ನನ್ನ ಮನೆಗೆ ಬಂದಿದ್ದೀನಿ. ನಾನ್ಯಾಕೆ ನಿನಗೆ ಸುಳ್ಳು ಹೇಳಲಿ ಎಂದವನ ಮಾತಲ್ಲಿ ಸುಳ್ಳಿರಬಹುದು ಎನ್ನುವ ಸಣ್ಣ ಗುಮಾನಿಯೂ ಬರಲಿಲ್ಲ ಶೌರ್ಯನಿಗೆ. ಏಕೆಂದರೆ ಸಾಮ್ರಾಟ್ ಅವನಿಗೆ ಚಿರಪರಿಚಿತ ವ್ಯಕ್ತಿ. ಛೇ, ಎಲ್ಲಿಗೆ ಹೋದಳು ಇವಳು? ಎಷ್ಟು ಸಲ ಕಾಲ್ ಮಾಡಿದರೂ ಪಿಕ್ ಮಾಡ್ತಾ ಇಲ್ಲ ಸಾಮ್ರಾಟ್. ಸಾಲದಕ್ಕೆ ಈಗಂತೂ ಅವಳ ಫೋನ್ ಸ್ವಿಚ್ ಆಫ್ ಆಗಿದೆ. ನನಗೆ ಕೈ ಕಾಲೇ ಆಡುತ್ತಿಲ್ಲ ಎಂದು ಸೋತ ಧ್ವನಿಯಲ್ಲಿ ನುಡಿದ ಶೌರ್ಯ ಕುಸಿದಂತೆ ಕುಳಿತರೆ, ತಪ್ಪು ನಿನ್ನದೇ ಶೌರ್ಯ, ನೀನ್ಯಾಕೆ ಅವಳನ್ನು ಅರ್ಧ ದಾರಿಯಲ್ಲಿ ಇಳಿಸಿ ಹೋದೆ? ನಿಂಗೆ ಎಷ್ಟೇ ಕೆಲಸವಿದ್ರೂ, ಎಂತಹ ಅರ್ಜೆಂಟ್ ಕೆಲಸವಿದ್ರೂ ಮೊದಲು ನಿನ್ನ ಹೆಂಡತಿಯನ್ನು ಮನೆಗೆ ಬಿಟ್ಟು ನಂತರ ಹೋಗಬೇಕಲ್ವಾ? ಅದು ಬಿಟ್ಟು ಕ್ಯಾಬ್ ಬುಕ್ ಮಾಡಿದ್ದೀನಿ, ಅದು ಬಂದ ನಂತರ ಮನೆಗೆ ಹೋಗು ಅಂತ ಹೇಳಿದ್ದು ನಿನ್ನದೇ ತಪ್ಪು. ನಾನು ಕರೆದಾಗಲೂ ಕೂಡ ನಿನ್ನ ಹೆಂಡತಿ ಪರವಾಗಿಲ್ಲ ಸರ್, ನೀವು ಹೋಗಿ ಅಂತಲೇ ಹೇಳಿದ್ದು. ಆದರೆ ನಾನೇ ಬಲವಂತ ಮಾಡಿ ಕರೆದುಕೊಂಡು ಬರ್ತಾ ಇದ್ದೆ. ನೀನು ಇಷ್ಟು ಪ್ಯಾನಿಕ್ ಆಗಬೇಡ, ಅವಳು ಎಲ್ಲಿಗೂ ಹೋಗಿರುವುದಿಲ್ಲ. ಒಮ್ಮೆ ಅವಳ ಫ್ರೆಂಡ್ಸ್ಗಳನ್ನು ವಿಚಾರಿಸಿ ನೋಡು, ಅಥವಾ ಅವರ ತಂದೆ ತಾಯಿಗೆ ಕಾಲ್ ಮಾಡಿ ನೋಡು, ಅಲ್ಲಿಗಾದರೂ ಹೋಗಿರ್ತಾರೆ ಅಷ್ಟೇ. ಅಲ್ಲಿಯೂ ಸಿಗದಿದ್ದರೆ ಒಮ್ಮೆ ಪೊಲೀಸ್ನ ಕಾಂಟ್ಯಾಕ್ಟ್ ಮಾಡು ಎಂದು ಧೈರ್ಯ ಕೊಡುತ್ತಾನೆ ಸಾಮ್ರಾಟ್. ಅವನ ಮಾತಿಗೆ ಏನೊಂದು ಹೇಳದ ಶೌರ್ಯ ಅವನ ಮನೆಯಿಂದ ಹೊರಟು ಮತ್ತೆ ಬೆಂಗಳೂರಿನ ಬೀದಿ ಬೀದಿಗಳನ್ನು, ಗಲ್ಲಿ ಗಲ್ಲಿಗಳನ್ನು ಹುಡುಕಲು ಶುರು ಮಾಡುತ್ತಾನೆ. ಹಾಗೆ ಯಾವುದಕ್ಕೂ ಒಮ್ಮೆ ವಿಚಾರಿಸಿ ಬಿಡೋಣ ಎಂದು ಐಕ್ಯಳ ತಮ್ಮ ಕಿಟ್ಟುಗೆ ಕೂಡ ಕರೆ ಮಾಡುತ್ತಾನೆ. ಆಗ ಸಮಯ 12:30. ಚೇಚಿ, ನೀನು ಹೇಳಿದಂತೆ ಭಾವ ಕಾಲ್ ಮಾಡ್ತಾ ಇದ್ದಾರೆ, ಹಾಗಾದರೆ ನೀನು ಹೇಳಿದ್ದು ನಿಜವೇ ಎಂದ ಕಿಟ್ಟು ಮಾತಿಗೆ ಮುದ್ದಾಗಿ ನಗುವ ಐಕ್ಯ, ಕಾಲ್ ರಿಸೀವ್ ಮಾಡು ಕಿಟ್ಟು, ನಿನ್ನ ಭಾವ ನನ್ನ ಬಗ್ಗೆ ಕೇಳಿದರೆ ನಮಗೇನು ಗೊತ್ತೇ ಇಲ್ಲ, ಸಂಜೆ ಮಾತ್ರ ಇವತ್ತು ನಿಮ್ಮೊಂದಿಗೆ ಪಾರ್ಟಿಗೆ ಬರ್ತೀನಿ ಅಂತ ಹೇಳಿದ್ಲು. ಅಲ್ಲದೆ ಪಾರ್ಟಿಗೆ ಧರಿಸಿದ ಬಟ್ಟೆಯಲ್ಲಿ ಸೆಲ್ಫಿ ತೆಗೆದುಕೊಂಡು ನಮಗೆ ಸೆಲ್ಫಿ ಕೂಡ ಕಳುಹಿಸಿದ್ದಾಳೆ ಅಷ್ಟೇ. ಯಾಕೆ ಏನಾಯಿತು ಭಾವ ಅಂತ ನಿನಗೇನು ಗೊತ್ತೇ ಇಲ್ಲ ಅನ್ನುವ ಹಾಗೆ ಮಾತಾಡು ಎಂದು ಹೇಳಿಕೊಡುತ್ತಾಳೆ. ಅವಳ ಮಾತಿಗೆ ಪೆಚ್ಚು ಮೊರೆ ಹಾಕುವ ಕಿಟ್ಟು, ಭಾವ ಪಾಪ ಅಲ್ವಾ ಎಂದು ರಾಗ ಎಳೆದರೆ, ನಿಮ್ಮ ಭಾವನಿಗಿಂತ ಪಾಪ ನಾನು. ಭಾವ ಬಂದಿದ್ದೇ ಬಂದಿದ್ದು, ನಿಂಗೆ ಈ ಅಕ್ಕನ ಮೇಲೆ ಪ್ರೀತಿ ಕಡಿಮೆಯಾಗಿದೆ ಅನಿಸುತ್ತೆ. ಮೊದಲು ಕಾಲ್ ರಿಸೀವ್ ಮಾಡಿ ನಾನು ಹೇಳ್ದಂತೆ ಹೇಳು ಕಿಟ್ಟು, ಇಲ್ಲಾಂದರೆ ನಾನು ನಿನ್ನ ಜೊತೆ ಮಾತು ಬಿಡ್ತೀನಿ ಎಂದು ಬ್ಲ್ಯಾಕ್ ಮೇಲ್ ಮಾಡಿದ ಐಕ್ಯ ಕೊನೆಗೂ ಕಿಟ್ಟುವಿನ ಹತ್ತಿರವೂ ಸುಳ್ಳು ಹೇಳಿಸುವಲ್ಲಿ ಯಶಸ್ವಿಯಾಗುತ್ತಾಳೆ.
ಕಿಟ್ಟು ತನ್ನ ಕರೆಯನ್ನು ಸ್ವೀಕರಿಸಿದ ಕೂಡಲೇ ಐಕ್ಯಳ ಬಗ್ಗೆ ಕೇಳಿದರೆ ಅವನು ಗಾಬರಿ ಬೀಳಬಹುದು ಎಂದುಕೊಂಡ ಶೌರ್ಯ, ಮೊದಲು ಊಟ ಆಯ್ತಾ ಕಿಟ್ಟು, ಏನು ಮಾಡ್ತಾ ಇದ್ದೆ? ಓಹ್, ನೀನು ನಿದ್ರೆ ಮಾಡಿದ್ದೆ ಅನಿಸುತ್ತೆ, ನನ್ನಿಂದ ಡಿಸ್ಟರ್ಬ್ ಆಯ್ತೇನೋ ಎಂದಾಗ, ಡಿಸ್ಟರ್ಬ್ ಏನಿಲ್ಲ, ನಾನು ಓದುತ್ತಾ ಕುಳಿತಿದ್ದೆ ಭಾವ. ಅಚ್ಚು ಚೆಚ್ಚಿ ಏನು ಮಾಡ್ತಾ ಇದ್ದಾಳೆ? ಇವತ್ತು ಪಾರ್ಟಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರು, ಹಾಗೆ ಸೆಲ್ಫಿ ಕೂಡ ಕಳಿಸಿದ್ರು. ಪಾರ್ಟಿ ಚೆನ್ನಾಗಾಯ್ತಾ? ಮತ್ತೆ ಇಷ್ಟು ಹೊತ್ತಲ್ಲಿ ಕಾಲ್ ಮಾಡಿದ್ದೀರಾ, ಎಲ್ಲ ಸೌಖ್ಯ ತಾನೇ ಎಂದು ಮರುಪ್ರಶ್ನಿಸುವ ಮೂಲಕ ಐಕ್ಯ ಇಲ್ಲಿಲ್ಲ ಎಂದು ಸ್ಪಷ್ಟಪಡಿಸುತ್ತಾನೆ ಕಿಟ್ಟು. ಅವನ ಮಾತಿನಿಂದ ಮತ್ತಷ್ಟು ಕಂಗಾಲಾದ ಶೌರ್ಯ ಅವಳನ್ನು ಹುಡುಕುವುದು ಮಾತ್ರ ನಿಲ್ಲಿಸಲೇ ಇಲ್ಲ. ಅವನು ತನ್ನನ್ನು ಹುಡುಕುತ್ತಾನೆ ಎಂದು ಅರಿತರೂ ಐಕ್ಯ ತಾನು ಇಲ್ಲಿದ್ದೀನಿ ಎನ್ನುವ ಸುಳಿವನ್ನು ಬಿಟ್ಟುಕೊಡುವ ಮನಸ್ಸನ್ನು ಸಹ ಮಾಡಲಿಲ್ಲ. ಮಾರನೆಯ ದಿನ ಬೆಳಗ್ಗೆ 6 ಗಂಟೆ ಹೊತ್ತಿಗೆ, ಅಚ್ಚು ಅಚ್ಚು, ನಿನ್ನ ಫ್ರೆಂಡ್ ಸ್ವೀಟಿ ಕಾಲ್ ಮಾಡ್ತಾ ಇದ್ದಾಳೆ ನೋಡಮ್ಮ ಎನ್ನುತ್ತಾ ಮಲಗಿದ್ದ ತಮ್ಮ ಮಗಳಿಗೆ ತಮ್ಮದೇ ಫೋನ್ ಕೊಡುತ್ತಾರೆ ಜಯಂತಿ. ಇಷ್ಟು ಬೆಳಗ್ಗೆ ಬೆಳಗ್ಗೆ ಇವಳ್ಯಾಕೆ ಕಾಲ್ ಮಾಡ್ತಾ ಇದ್ದಾಳೆ? ನರ್ಸ್ ಕೆಲಸ ಮಾಡುವಾಗಲಂತೂ ನೆಮ್ಮದಿಯಿಂದ ನಿದ್ರೆ ಮಾಡಲಾಗ್ತಾ ಇರಲಿಲ್ಲ. ಈಗಲಾದರೂ ನೆಮ್ಮದಿಯಾಗಿ ಮಲಗೋಕೆ ಬಿಡಲ್ಲ ಈ ಸ್ವೀಟಿ. ಮುಂದಿನ ಜನ್ಮದಲ್ಲಿ ಇವಳಿಗೆ ತಿಗಣೆ ಜನ್ಮವೇ ಫಿಕ್ಸ್ ಎನ್ನುತ್ತಲೇ ಕರೆ ಸ್ವೀಕರಿಸಿದ ಐಕ್ಯ, ಏನಾಯ್ತೆ ಸ್ವೀಟಿ, ಇಷ್ಟು ಬೆಳಗ್ಗೆ ಬೆಳಗ್ಗೆ ಯಾಕೆ ಕಾಲ್ ಮಾಡಿದೀಯಾ ಎಂದಾಗ, ಏನೂ ಆಗಿಲ್ಲ ಅಚ್ಚು, ನಿಂದು ಓವರ್ ಆಯಿತು ಅಂತ ಹೇಳೋಕ್ಕೆ ಕಾಲ್ ಮಾಡಿದ್ದು. ನಿನ್ನೆ ಕಾಲ್ ಮಾಡಿಬಿಟ್ಟು ನಿಂಗೂ ನಿನ್ನ ಗಂಡನಿಗೂ ಜಗಳವಾಯಿತು, ಅದಕ್ಕೆ ಅವರಿಗೆ ಹೇಳದೆ ಅಚ್ಚನ ಮನೆಗೆ ಹೋಗ್ತಾ ಇದ್ದೀನಿ. ಒಂದು ವೇಳೆ ಅವರೇನಾದರೂ ನಿನ್ನನ್ನು ಹುಡುಕಿಕೊಂಡು ನಮ್ಮ ಮನೆಗೆ ಬಂದರೆ ಅಥವಾ ನನಗೆ ಕಾಲ್ ಮಾಡಿದರೆ ನಿನ್ನ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಸುಳ್ಳು ಹೇಳಬೇಕು ಅಂತ ಆಣೆ ಮಾಡಿಸಿಕೊಂಡಿಯಲ್ಲ, ಪಾಪ ಶೌರ್ಯಣ್ಣ ಆಸ್ಪತ್ರೆಗೆ ಹೋಗಿ ಅಲ್ಲಿಂದ ನನ್ನ ನಂಬರ್ ಕಲೆಕ್ಟ್ ಮಾಡಿ ಮಧ್ಯರಾತ್ರಿ 3ರ ಹೊತ್ತಿಗೆ ನನಗೆ ಕಾಲ್ ಮಾಡಿ ನಿನ್ನ ಬಗ್ಗೆ ಕೇಳ್ತಾ ಇದ್ರು ಕಣೆ. ನಾನು ನಿನ್ನ ಮೇಲೆ ಆಣೆ ಮಾಡಿದ್ರಿಂದ ಇಲ್ಲ ಅಣ್ಣ, ನನಗೆ ಅವಳ ಬಗ್ಗೆ ಏನೂ ಗೊತ್ತಿಲ್ಲ, ನಿಮ್ಮ ಜೊತೆ ಪಾರ್ಟಿಗೆ ಹೋಗ್ತಾ ಇದ್ದೀನಿ ಅಂತ ಮಾತ್ರ ಹೇಳಿದ್ದು ಅಂತಾನೆ ಸುಳ್ಳು ಹೇಳಿದೆ. ಆದರೂ ಪಾಪ ಬೆಳಗ್ಗೆ 5:30 ಹೊತ್ತಿಗೆಲ್ಲ ಅವರು ನಮ್ಮ ಮನೆಗೆ ಬಂದರು. ನಿನಗೆ ನನ್ನ ಹೆಂಡತಿಯ ಬಗ್ಗೆ ಏನಾದರೂ ವಿಷಯ ತಿಳಿದರೆ ತಪ್ಪದೆ ಕಾಲ್ ಮಾಡು ಅಂತ ಹೇಳಿದರು. ಪಾಪ ಅವರನ್ನು ನೋಡೋಕ್ಕೆ ಆಗ್ತಾ ಇಲ್ಲ ಕಣೆ ಅಚ್ಚು, ರಾತ್ರಿ ಇಡೀ ನಿದ್ರೆ ಮಾಡಿಲ್ಲ ಅನಿಸುತ್ತೆ, ಕಣ್ಣೆಲ್ಲ ಕೆಂಪಾಗಿ ಹೋಗಿದೆ, ತಲೆ ಕೂದಲೆಲ್ಲ ಕೆದರಿ ಹೋಗಿತ್ತು ಗೊತ್ತಾ. ಅಷ್ಟೇ ಅಲ್ಲ, ಸ್ಟೈಲ್ ಐಕಾನ್ ಎಂದು ಗುರುತಿಸಿಕೊಳ್ಳುತ್ತಿದ್ದ ಶೌರ್ಯ ಆದಿತ್ಯರಾಜ್ ಇವರೇನಾ ಅಂತ ನೋಡಬೇಕು, ಆ ರೀತಿ ಕಾಣ್ತಾರೆ. ಒಂದೇ ದಿನಕ್ಕೆ ಬಹಳ ಸೊರಗಿದಂತೆ ಕಾಣುತ್ತಾರೆ. ಅದಕ್ಕೆ ಈ ಆಟವನ್ನೆಲ್ಲ ಬಿಟ್ಟು ನೀನು ನಿಮ್ಮಪ್ಪನ ಮನೆಯಲ್ಲಿ ಆರಾಮಾಗಿದೆಯಾ ಅಂತ ಹೇಳಿಬಿಡೆ ಎಂದು ಸ್ವೀಟಿ ಗೋಗರೆದಾಗ, ಇದನ್ನು ಹೇಳೋಕೆ ಇಷ್ಟು ಬೆಳಗ್ಗೆ ಬೆಳಗ್ಗೆ ಕಾಲ್ ಮಾಡಿದ್ಯಾ, ಬಾಯಿ ಮುಚ್ಕೊಂಡು ಫೋನಿಡು. ಅಣ್ಣ ಬಂದಿದ್ದೇ ಬಂದಿದ್ದು, ಈ ಗೆಳತಿಯನ್ನೇ ಮರೆತು ಬಿಟ್ಟಿದೀಯಾ? ಆ ನಿನ್ನ ಸ್ಟೈಲ್ ಐಕಾನ್ ಅಣ್ಣ ನಿನ್ನೆ ರಾತ್ರಿ ನನ್ನನ್ನು ಒಬ್ಬಳನ್ನೇ ಬಿಟ್ಟು ಬಂದ್ರಲ್ಲ, ಆಗ ನನಗೇನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನೇ ಮಾಡಬೇಕಿತ್ತು? ನಾನೇನೋ ಸ್ವಲ್ಪ ಒರಟು ಹುಡುಗಿ, ಧೈರ್ಯ ಇರುವವಳು, ಹಾಗಾಗಿ ಕಿಟ್ಟುಗೆ ಕಾಲ್ ಮಾಡಿ ಕರೆಸಿಕೊಂಡು ಅವನ ಜೊತೆ ಹೋದೆ. ಒಂದು ವೇಳೆ ನನ್ನ ಜಾಗದಲ್ಲಿ ನೀನೇ ಇದ್ದಿದ್ರೆ ಏನು ಮಾಡ್ತಾ ಇದ್ದೆ? ಅಷ್ಟು ಹೊತ್ತಿನಲ್ಲಿ ಒಬ್ಬಳೇ ನಿಲ್ಲುವುದಕ್ಕೂ ಹೆದರಿಕೊಂಡು ಬಟ್ಟೆ ಒದ್ದೆ ಮಾಡ್ಕೋತಾ ಇದ್ದೆ ಅಷ್ಟೇ.
ಈಗ ಬಾಯಿ ಮುಚ್ಕೊಂಡು ಫೋನ್ ಇಡು. ನಾನು ಮಾಡಿರುವ ಆಣೆಯನ್ನು ಮರೆತರೆ ನಾನು ಬೇಗ ಸಾಯ್ತೀನಿ ಅಷ್ಟೇ ಎಂದು ಅವಳಿಗೂ ಜೋರು ಮಾಡಿದ ಐಕ್ಯ ಮತ್ತೆ ನೆಮ್ಮದಿಯ ನಿದ್ರೆಗೆ ಜಾರುತ್ತಾಳೆ. ಇಂದು ಐಕ್ಯಳ ಶೂಟಿಂಗ್ ಇಲ್ಲ ಎನ್ನುವುದು ಮೊದಲೇ ನಿರ್ಧಾರವಾಗಿತ್ತು. ಹಾಗಾಗಿ ತಡವಾಗಿಯೇ ಎದ್ದವಳು ಜಯಂತಿ ಮಾಡಿದ್ದ ಪಡ್ಡು ಮತ್ತು ಚಟ್ನಿಯನ್ನು ಪಟ್ಟಾಗಿ ತಿಂದು ಕಿಟ್ಟು ಕಾಲೇಜಿಗೆ ಹೋಗುವ ಮುನ್ನವೇ ಅವನಿಗೆ ಹೇಳಿ ಒಂದಷ್ಟು ತರಕಾರಿ ಗಿಡಗಳು ಮತ್ತು ಕಾಳುಗಳನ್ನು, ಹೂವಿನ ಗಿಡಗಳನ್ನು ತರಿಸಿಕೊಂಡಿದ್ದ ಐಕ್ಯ ತನ್ನ ಅಚ್ಚ ಮತ್ತು ಅಮ್ಮನನ್ನು ಮನೆಯ ಮುಂಭಾಗದ ಮೆಟ್ಟಿಲಿನಲ್ಲಿ ಕೂರಲು ಬಿಟ್ಟು ಗೇಟ್ನಿಂದ ಮನೆಯವರೆಗೂ ಇರುವ ಖಾಲಿ ಸ್ಥಳದಲ್ಲಿ ಗಿಡಗಳನ್ನು ನೆಡಲು ಆರಂಭಿಸುತ್ತಾಳೆ. ಮಳೆಗಾಲವಾದ್ದರಿಂದ ಅದಾಗಲೇ ಜಿಟಿ ಜಿಟಿ ಮಳೆ ಹನಿಯಲು ಶುರುವಾಗಿತ್ತು. ಅಚ್ಚು, ಮಳೆ ಜೋರಾಗುವ ಸಾಧ್ಯತೆ ಇದೆ, ನೀನು ಮಳೆಯಲ್ಲಿ ನೆನಿಬೇಡಮ್ಮ, ಸುಮ್ಮನೆ ಒಳಗೆ ಬಾ, ಮಳೆ ನಿಂತ ನಂತರ ಗಿಡಗಳನ್ನು ನೆಡಬಹುದು ಎಂದು ಚಂದ್ರನ್ ಕರೆದಾಗ, ಇಲ್ಲ ಅಚ್ಚ, ಇಂತಹ ಸಮಯದಲ್ಲೇ ಗಿಡಗಳನ್ನು ನೆಡಬೇಕು. ಹೇಗೂ ನೆನ್ನೆ ಮಳೆ ಬಂದು ಭೂಮಿ ಹಸಿಯಾಗಿದೆ ಅಲ್ವಾ, ಹಾಗಾಗಿ ಈಗ ಗುದ್ದಲಿಯಲ್ಲಿ ಮಣ್ಣು ಚೆನ್ನಾಗಿ ಬರುತ್ತದೆ ಎನ್ನುತ್ತಲೇ ಗುದ್ದಲಿ ಕೆಲಸವನ್ನು ಆರಂಭಿಸಿದ ಐಕ್ಯ ಒಂದಷ್ಟು ಹೂವಿನ ಗಿಡಗಳನ್ನು ನೆಟ್ಟು ಹಾಗೆ ತರಕಾರಿ ಗಿಡಗಳನ್ನು ಸಹ ನೆಡುತ್ತಾಳೆ. ಜೊತೆಗೆ ಕಾಳುಗಳನ್ನು ನೆಡುತ್ತಾ, ಅಮ್ಮ ಇದು ತೊಗರಿ ಕಾಳಿನ ಗಿಡ, ದೊಡ್ಡದಾಗಿ ಹಬ್ಬುತ್ತೆ ಅಂತ ಶೌರ್ಯನ ಅಜ್ಜಿ ಹೇಳ್ತಾಯಿದ್ರು, ಅದಕ್ಕೆ ಇದನ್ನು ಕಾಂಪೌಂಡಿನ ಬದಿಯಲ್ಲಿ ನೆಡ್ತೀನಿ ಆಯಿತಾ, ಆದರೆ ಕಾಳು ಬಿಟ್ಟಾಗ ನನಗೆ ಹೇಳಬೇಕು, ನಾನು ಹಸಿ ಕಾಳನ್ನು ಬಿಡಿಸಿ ನನ್ನ ಗಂಡನಿಗೆ ಇಷ್ಟವಾಗುವ ಉಪ್ಸಾರು ಮಾಡಿಕೊಡ್ತೀನಿ. ಮತ್ತು ಇದು ಹಾಗಲಕಾಯಿಯ ಬಳ್ಳಿ, ಇದಕ್ಕೆ ಚಪ್ಪರ ಹಾಕಬೇಕು, ಆದರೆ ಸದ್ಯಕ್ಕೆ ಹೀಗೆ ಇರಲಿ, ಮುಂದಿನ ವಾರ ಚಪ್ಪರ ಹಾಕಿದರೂ ಸಾಕು ಆಯಿತಾ. ಆದರೆ ಇದರಲ್ಲಿ ಹಾಗಲಕಾಯಿ ಬಿಟ್ಟ ಕೂಡಲೇ ಅದನ್ನು ಕೂಡ ನನಗೆ ಕೊಡಬೇಕು. ಅಷ್ಟೇ ಅಲ್ಲ, ಈ ಎಲ್ಲ ಬಳ್ಳಿಗಳಲ್ಲಿ ಬಿಡುವ ಮೊದಲ ಹಾಗಲಕಾಯಿಗಳನ್ನು ನನಗೆ ಕೊಡಬೇಕು, ಯಾಕಂದರೆ ನನ್ನ ಗಂಡನಿಗೆ ಹಾಗಲಕಾಯಿ ಅಂದರೆ ತುಂಬ ಇಷ್ಟ ಎನ್ನುತ್ತಾ ತನ್ನ ಹೆತ್ತವರ ಕಡೆ ತಿರುಗಿದ ಐಕ್ಯ, ನೀವಿಬ್ಬರು ಯಾಕೆ ಏನು ಮಾತಾಡ್ತಾ ಇಲ್ಲ ಎಂದು ಪ್ರಶ್ನಿಸಿದಾಗ ಅವರಿಬ್ಬರು ಅತ್ತ ನೋಡು ಎನ್ನುವಂತೆ ಸನ್ನೆ ಮಾಡುತ್ತಾರೆ. ಅಲ್ಲೇನಿದೆ ಎನ್ನುತ್ತಾ ತಿರುಗಿದ ಹೆಣ್ಣಿಗೆ ಕಂಡಿದ್ದು ಅವಳ ಗಂಡ. ಯಾರಿಗಾಗಿ ಅವಳು ತೊಗರಿಕಾಯಿ ಮತ್ತು ಹಾಗಲಕಾಯಿ ಕೊಡಿ ಎನ್ನುತ್ತಿದ್ದಾಳೋ ಅವನೇ ಹಾಗಲಕಾಯಿಯ ಹಾಗೆ ಮುಖ ಮಾಡಿಕೊಂಡು ಮಳೆಯಲ್ಲಿ ನೆನೆಯುತ್ತಾ ನಿಂತಿದ್ದಾನೆ. ಪಾಪ ಕೇಡಿ ಅಲಾ. ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಎಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.